बोलो भारत माता की।
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು. Down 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 down.
Congress ಪಕ್ಷದವರು ತಮ್ಮ ವೈಯಕ್ತಿಕ ಕಾರಣಗಳಿಗೆ ಸಂವಿಧಾನವನ್ನು ಬಲಿ ಕೊಡ್ತಾರೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ ಏನಂದ್ರೆ 1975ರಲ್ಲಿ ತರ್ತಕ್ಕಂಥ ತುರ್ತು ಪರಿಸ್ಥಿತಿ. ತುರ್ತು ಪರಿಸ್ಥಿತಿ ಯಾವುದೋ ವೈಯಕ್ತಿಕ ಕಾರಣಗಳಿಗೆ ಅವತ್ತು ತುರ್ತು ಪರಿಸ್ಥಿತಿಯನ್ನ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಯಾರು ಸಂವಿಧಾನವನ್ನ ಕೊಲೆ ಮಾಡಿದವರು ಯಾರಾಗಾದ್ರೆ? ಭಾರತೀಯ ಜನತಾ ಪಾರ್ಟಿಯವರ? ಭಾರತೀಯ ಜನತಾ ಪಾರ್ಟಿಯವರು ಯಾವಾಗ ಸಂವಿಧಾನವನ್ನು ಕೊಲೆ ಮಾಡಿದ್ರು? ಮಾಧ್ಯಮದವರು ಪತ್ರಿಕಾ ಸ್ವಾತಂತ್ರ್ಯವನ್ನು ಧಕ್ಕೆ ತರ್ತಾರೆ, ವಿರೋಧ ಪಕ್ಷದ ನಾಯಕರನ್ನು ಎಲ್ಲರನ್ನು ಜೈಲಿಗಟ್ತಾರೆ. ಅವತ್ತು ಸಂವಿಧಾನವನ್ನು ತಿದ್ದುಪಡಿ ಮಾಡಿದವರು ಯಾರು? ಇದೇ ಕಾಂಗ್ರೆಸ್ ಪಕ್ಷದವರು, ಇದೇ ಇಂದಿರಾ ಗಾಂಧಿ ಅಲ್ವಾ? ಮಾನ್ಯ ಸಿದ್ದರಾಮಯ್ಯವರು ಹೇಳ್ತಿದ್ದಾರೆ ಅಹಿಂದ, ನಾನು ಅಹಿಂದ ನಾಯಕ ಅಂತ ಹೇಳ್ತಾರೆ. ನನ್ಗನ್ಸುತ್ತೆ ಅದರಲ್ಲಿ ಅ ಬಿಟ್ಟು ಹಿಂದ ತೆಗೆದ್ಬಿಟ್ಟಿದ್ದಾರೆ, ಹಿಂದ ಹೋಗ್ಬಿಟ್ಟಿದೆ, ಹಿಂದ ಇಲ್ಲ ಇವಾಗ. ಮಾನ್ಯ ಸಿದ್ದರಾಮಯ್ಯನವರೇ, ಎಲ್ಲಿವರೆಗೂ ಹೋರಾಟ? 26 ರಾಜ್ಯಗಳಲ್ಲಿ ನೀವು ಅಧಿಕಾರದಲ್ಲಿಲ್ಲ. ಹಾಗಾದ್ರೆ ನೀವು ಈ ರೀತಿ ಬಕೆಟ್ ಹಿಡಿದಾಗಿದ್ರೆ ಅಧಿಕಾರದಲ್ಲಿ ಇರ್ಬೇಕಾಗಿತ್ತಲ್ಲ, ಯಾಕಿಲ್ಲ ಅಧಿಕಾರದಲ್ಲಿ ಅಂತವ್ರು ಹೇಳಲ್ಲ. ಬದಲಾವಣೆ ಮುಂದೊಂದಿನ ಬರ್ಬೋದು ಏನೋ ಒಂದು ಹೇಳ್ತಾರೆ. ಆದ್ರೆ ಎಲ್ಲಿ ಜೈ ಭೀಮ್ನವರು ರೋಡಿಗಿಳಿದು ಪ್ರತಿಭಟನೆ ಮಾಡ್ತೀರಾ? ಜೈ ಭೀಮ್ ಸಂಘಟನೆಯವರು. ಇವತ್ತು DK Shivakumar ಅವರು ಮುಸ್ಲಿಮರಿಗೋಸ್ಕರ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭ ಮುಂದೆ ಬರುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಇವತ್ತೆಲ್ಲ ಹೋಗಿದ್ದೀರಾ ಜೈ ಭೀಮ್ನವರು? ಬರ್ಬೇಕಲ್ಲ, ಹೋರಾಟ ಮಾಡ್ಬೇಕಲ್ಲ. ಮೊನ್ನೆ.
ಸೈಕಲ್ ಕೊಟ್ಟಾಗ ಮುಸ್ಲಿಂ ಬಾಂಧವರಿಗೆ ಮಾತ್ರ, ಹಿಂದೂಗಳಿಗೆ ಮಾತ್ರ, ಬ್ರಾಹ್ಮಣರಿಗೆ ಮಾತ್ರ, ಕ್ರೈಸ್ತರಿಗೆ ಮಾತ್ರ ಇದನ್ನು ಹೇಳಿದ್ರ? ಇಲ್ಲ, ಎಲ್ಲ ಜನಾಂಗದ ಎಲ್ಲ ಧರ್ಮದ ಎಲ್ಲರಿಗೂ ಸಹ ಕೊಟ್ಟರು. ನಮ್ಮ ಭಾರತೀಯ ಯಾವುದೇ ಮುಖ್ಯಮಂತ್ರಿ ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿಗಳು ನಮ್ಮ ನರೇಂದ್ರ ಮೋದಿ ಅವರು ಇರ್ಬೋದು, ಯಾವುದೇ ಅನುದಾನವನ್ನ ಕೊಡಬೇಕಾದ್ರೆ ಅಲ್ಲಿ ತಾರತಮ್ಯ ಮಾಡಿಲ್ಲ, ಧರ್ಮವನ್ನ ಎಳ್ತಂದಿಲ್ಲ. ಇದನ್ನ ಅವರು ನೆನ್ಪಿಟ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಯಾವುದೋ ಒಂದು ಓಲೈಕೆಗೋಸ್ಕರ ಓಟ್ ಹಾಕಿದ್ದಾರೆ ಅಂತ ಹೇಳಿ ಮುಸ್ಲಿಂ ಬಾಂಧವರಿಗೆ ನಾವು ಕೊಟ್ಬಿಡ್ತೀನಿ ಅಂದ್ರೆ ಇದು ಯಾವ ನ್ಯಾಯ? ಕೊಡಿ ಸ್ವಾಮಿ, ಮುಸ್ಲಿಮರಿಗೂ ಕೊಡಿ, ಹಿಂದೂಗಳಿಗೂ ಕೊಡಿ, ಕ್ರೈಸ್ತರಿಗೂ ಕೊಡಿ, ಜೈನರಿಗೂ ಕೊಡಿ, ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಸಮಬಾಳು ಸಮಪಾಲು ಅಂತೇಳಿ ಭಾಷಣದಲ್ಲಿ ಹೇಳ್ತೀರಿ. ಎಲ್ಲಿ ಈಗ ಯಾಕೆ ಕೊಡ್ತಾ ಇಲ್ಲ? ಇಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸ್ನೇಹಿತರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಕೂಡ ಹಿಂದೂಗಳು, ಅದು ನೆನಪಿರ್ಲಿ. ಇಲ್ಲಿ ಆಡಳಿತ ಮಾಡ್ತಕ್ಕಂಥವ್ರು ಕೂಡ OBC ಇಂದ ಬಂದವರು, ಗೋಪಾಲಕೃಷ್ಣ ಬೇಳೂರವರು ಕೂಡ, ಅವರು ಇವತ್ತು ಹೇಳ್ಬೇಕಲ್ಲ ತಮ್ಮವರಿಗೆ ಇದನ್ನ ವಿರೋಧ ಮಾಡಿ ಅಂತೇಳಿ. ಅವರು ಕೂಡ ಮೊದಲು MLA ಆಗಿದ್ದೆ ನಮ್ಮ ಪಕ್ಷದಲ್ಲಿ, ಅದು ನೆನ್ಪಿಟ್ಕೋಬೇಕು.
ಇದು ಬರೇ ಹೇಳಿಕೆ ಆಗಬಾರ್ದು. ಮಾಡಿದಾಗ ಯಾವುದನ್ನು ಮಾಡಬೇಕೋ ಅದನ್ನ ಮುಖ್ಯ ವಾಹಿನಿಗೆ ತಂದು ಜನಸಾಮಾನ್ಯರಿಗೆ ಅನುಕೂಲವಾದಂಥ ಕಾಯ್ದೆಗಳನ್ನು ತರೋದು ಸೂಕ್ತ. ಅವರಿಗೆ ಬೇಕಾದಂಥ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡ್ತೀವಿ ಅನ್ನೋದು ಬರೇ ಚುನಾವಣಾ ರಾಜಕೀಯಕ್ಕೆ ಸೀಮಿತವಾದದ್ದು. ಚುನಾವಣಾ ರಾಜಕೀಯ ಬಿಟ್ಟು ನಮ್ಮ ರೈತಾಪಿ ವರ್ಗ, ಹಿಂದುಳಿದ ವರ್ಗ, ಯಾರ್ಯಾರಿಗೆ ಅನುಕೂಲ ಆಗಬೇಕು ಅಂಥವರಿಗೆ ಮಾಡಿದಂಥ ಸಂವಿಧಾನ ತಿದ್ದುಪಡಿ ಸೂಕ್ತ. ಅದು ಮಾಡಬೇಕಾಗಿದೆ ಈ ಕಾಲಘಟ್ಟದಲ್ಲಿ. ಎಲ್ಲರಿಗೂ ಅನುಕೂಲ ಆಗಬೇಕು. ಒಂದೇ ಒಂದು ಸಮುದಾಯಕ್ಕೆ ಸೀಮಿತ ಆದರೆ ಅದು ಚುನಾವಣಾ ರಾಜಕೀಯ ತಂತ್ರ. ಅದನ್ನು ನಾವು ಭಾರತೀಯ ಜನತಾ ಪಾರ್ಟಿಯವರು ಖಂಡಿಸ್ತೇವೆ. ಮುಂದೆ ನೀವು ತಿದ್ದುಪಡಿನೇ ಮಾಡಬೇಕು ಅಂದರೆ ಎಲ್ಲರಿಗೂ ಸಮಾನತೆಯನ್ನು ಕೊಡಿ, ಸಮಾನ ಹಕ್ಕುಗಳನ್ನು ಕೊಡಿ. ಅವರಿಗೆ ಬೇಕಾದಂಥ ಈಗ ರೈತಾಪಿ ವರ್ಗದವರು ಏನು ಸಂಕಷ್ಟದಲ್ಲಿ ಸಿಕ್ಕಿದ್ದಾರೆ ಅವರಿಗೆ ಅನುಕೂಲವಾದಂಥ ತಿದ್ದುಪಡಿ ಮಾಡಿ, ಅವರಿಗೆ ಅನುಕೂಲವಾದಂಥ ಕಾನೂನು ಕಾಯ್ದೆಗಳನ್ನು ತನ್ನಿ. ಆ ಥರ ಮಾಡಿದರೆ ನಿಮಗೂ ಒಳ್ಳೆಯ ಹೆಸರು. ಅದು ಬಿಟ್ಕೊಂಡು ಬರೇ ಒಂದೇ ಸಮುದಾಯದ ಹೆಸರು ಮೇಲೆ ನೀವು ತಿದ್ದುಪಡಿ ಮಾಡ್ತೀರಿ ಅನ್ನೋದು ನಾವು ತೀವ್ರವಾಗಿ ಖಂಡಿಸ್ತೇವೆ. ಇದೊಂದೇ ಹೋರಾಟ ಅಲ್ಲ, ಇದು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ
ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಏನು 2 ವರ್ಷ ಈಗಾಗಲೇ ಆಗ್ತಾ ಇದೆ. ಆ 2 ವರ್ಷಗಳ ಕಾಲ ಕೇವಲ ಬೇರೆ ಬೇರೆ ರೀತಿಯ ಕ್ಷುಲ್ಲಕ ಸಂಗತಿಗಳನ್ನ ಮಾತ್ರ ಚರ್ಚೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದ್ದೇನೆ ವಿನಃ ಯಾವುದೇ ರೀತಿಯ ಅಭಿವೃದ್ಧಿ ಪರ ಚಿಂತನೆಗಳ ಬಗ್ಗೆ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇಲ್ಲ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಒಂದ್ ರೀತಿಯಲ್ಲಿ ಪಿಕ್ಚರ್ ಟಾಕೀಸ್ ಆದಂಗ ಆಗಿದೆ. ಪಿಕ್ಚರ್ ಟಾಕೀಸ್, ಕಾಂಗ್ರೆಸ್ ಪಕ್ಷದ ಸರ್ಕಾರ ಪಿಕ್ಚರ್ ಟಾಕೀಸ್ ಆದಂಗ ಆಗಿದೆ. 3 ತಿಂಗಳಿಗೆ ಒಂದು ಪಿಕ್ಚರ್ ಚೇಂಜ್ ಆಗುತ್ತಾ, ಆ ರೀತಿಯಲ್ಲಿ ಬೇರೆ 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 ಪಿಕ್ಚರ್ಗಳನ್ನ 2 ವರ್ಷಗಳಲ್ಲಿ ಹಾಕಿದಾರೆ ಅವರು. ಇದಕ್ಕೆ ಒಂದೆರಡು ಉದಾಹರಣೆಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಮೊದಲಿಗೆ ಆಮಿಷಗಳನ್ನು ಒಡ್ಡಿ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಪ್ರಾರಂಭದಲ್ಲಿ ಗ್ಯಾರಂಟಿ ಪಿಕ್ಚರ್ ಎಲ್ಲಿ ಹೋದ್ರೂ ಇದೇ ಚರ್ಚೆ, ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಹೇಳ್ತಕ್ಕಂಥದ್ದು. ಒಂದು 7-8 ತಿಂಗಳು ಇದೇ ಮಾತನಾಡ್ಕೊಂಡು ಅವರು ಆಡಳಿತವನ್ನ ನಡೆಸಿದ್ರು.
ಆ 7-8 ವರ್ಷ 7-8 ತಿಂಗಳು ಆಗ್ತಾ ಇದ್ದಾಗೆ ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆ ಬಂತು, ಅದು ಒಂದು 3-4 ತಿಂಗಳು ಓಡ್ತು. ಎಲ್ಲ ಚರ್ಚೆ, ಲೋಕಸಭೆ ಚುನಾವಣೆ, ಆ ಚುನಾವಣೆ ಚರ್ಚೆಗಳು, ಯಾರು ಅಭ್ಯರ್ಥಿ ಆಗ್ಬೇಕು, ಯಾರು ಗೆದ್ರು, ಫಲಿತಾಂಶ ಏನಾಯ್ತು, ಇದ್ರ ಬಗ್ಗೆ ಚರ್ಚೆ ನಡೀತು ಒಂದು 3-4 ತಿಂಗಳು. ಈ ನಮ್ಮ ಮಹಾನಾಯಕರೊಬ್ರು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಅವ್ರ ಕೆಲಸನೇ ಪಿಕ್ಚರ್ ತೆಗೆಯೋದು. ಅವರು ಈ ಚುನಾವಣೆ ಆಗ್ತಾ, ಲೋಕಸಭೆ ಚುನಾವಣೆ ಆಯ್ತು, ಸೋತ್ರು ಅವರು, ಒಂದಷ್ಟು ಚರ್ಚೆಗಳು ನಡೀತು, ಜನಮಾನಸದಿಂದ ಆ ಒಂದು ಚರ್ಚೆಗಳು ಕೂಡ ಕೊನೆ ಆಗ್ತಾ ಇದ್ದ ಹಾಗೆ ಮತ್ತೊಂದು ಚರ್ಚೆನ ಹರಿಬಿಟ್ರು. ಏನು, ಮತ್ತೊಂದು ಪಿಕ್ಚರ್ ತೆಗೆದ್ರು. ಯಾವುದು? ವಾಲ್ಮೀಕಿ ನಿಗಮದ ಒಂದು ಹಗರಣ. ಅದನ್ನು ತೆಗೆದಿದ್ದು ಇದೇ ಮಹಾನಾಯಕರ. ಯಾಕಂದ್ರೆ ಅವರು ಸಿದ್ದರಾಮಯ್ಯನವರಿಗೆ ಭಾರಿ ಆಪ್ತರು, ನಾಗೇಂದ್ರ ಅಂತ ಹೇಳಿ ಸಚಿವರು. ಆ ಪಿಕ್ಚರ್ ಒಂದು 2-3 ತಿಂಗಳು ಓಡ್ತು. 2-3 ತಿಂಗಳು ಅದೇ ಚರ್ಚೆ, ಎಲ್ಲರ ಬಾಯಲ್ಲೂ ಅದೇ ಚರ್ಚೆ. ಅದು ಮುಗೀತು. ಹಾಗೆ ಮೂಡ ಪಿಕ್ಚರ್ ಜಾರಿಗೆ ಬಂತು. ಮೂಡ ಹಗರಣ ಅಂತ ಹೇಳಿ ಆ ಪಿಕ್ಚರ್ ಅನ್ನ ಜಾರಿಗೊಳಿಸಿದ್ರು. ಅದು ಸುಮಾರು 3-4 ತಿಂಗಳು ನಡೀತು. ಅದು ನಡೀತು. ನಾವು ಕೂಡ ಪಾದಯಾತ್ರೆ ಮಾಡಿದ್ವಿ, ನಾವು ಕೂಡ ಅದರ ವಿರುದ್ಧ ಹೋರಾಟವನ್ನು ಮಾಡಿದ್ವಿ. ಅದು ಕ್ರಮೇಣ ಮಾಸ್ತಾ ಬಂತು. ಅದು ಮಾಸ್ತಾ ಬಂದಂಗೆ ವಕ್ಫ್ ಹಗರಣ ಅಂತ ಹೇಳಿ ಒಂದು ಪಿಕ್ಚರ್ ಬಿಟ್ರು, ವಕ್ಫ್ ಹಗರಣ ಅಂತ ಹೇಳಿ. ಆ ವಕ್ಫ್ ಹಗರಣ ಕೂಡ ಅಷ್ಟೇ, ಎಲ್ಲರೂ ಹೋರಾಟವನ್ನು ಮಾಡಿದ್ವಿ, ಎಲ್ಲರೂ ಮಾಡಿದ್ವಿ. ಅದೊಂದು 2-3 ತಿಂಗಳು ಹಾಗೆಯೇ ನಡೀತಾ ಬಂತು. ಅದಾಗ್ತಾ ಇದ್ದಂಗೆ ಗೋಹತ್ಯೆ ನಿಷೇಧ ವಾಪಸ್ ತಗೊಳ್ತೀವಿ ಅಂತ ಹೇಳಿ ಅದೊಂದು ವಿಷಯ ಬಿಟ್ರು. ಅದು ಒಂದ್ 2 ತಿಂಗಳು ನಡೀತು. ಅದಾಗ್ತಾ ಇದ್ದಂಗೆ ಮೊನ್ನೆ ಮೊನ್ನೆ ಎಂತ ರನ್ಯಾ ರಾವ್ ಹಗರಣ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಅದೇ ಪಿಕ್ಚರ್, ಎಲ್ಲಾ ಕಡೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ರು, 2 ಸಚಿವರಿದ್ದಾರೆ, ಅದು ಇದು ಅಂತ ಹೇಳಿ ನಡೀತಾನೇ ಬಂತು. ಅದು ಮುಗೀತಾ ಬಂತು. ಹನಿ ಟ್ರ್ಯಾಪ್ ಅಂತ ಹೇಳಿ ಒಂದು ಪಿಕ್ಚರ್ ಬಿಟ್ರು, ಹನಿ ಟ್ರ್ಯಾಪ್ ಅಂತ ಪಿಕ್ಚರ್ ಬಿಟ್ರು. ಆ ಪಿಕ್ಚರ್ ಎಲ್ಲಿ ತನಗೆ ಬುಡಕ್ಕೆ ಬರುತ್ತೆ ಅಂತ ಹೇಳಿ ಇವ್ರಿಗೆ ಅನಿಸ್ತಾ ಇತ್ತು. ಏನು ಮಹಾನಾಯಕರಿದ್ದಾರೆ ಅವರಿಗೆ ಆ ಪಿಕ್ಚರ್ ತನ್ನ ಬುಡಕ್ಕೆ ಬರುತ್ತೆ ಅಂತ ಅನಿಸ್ತಾ ಇತ್ತು. ಈ ಹನಿ ಟ್ರ್ಯಾಪ್ ಪಿಕ್ಚರ್ ಬಿಟ್ಟು ಮಾಡಿರೋದು ಆ ಮಹಾನಾಯಕರಲ್ಲ, ಸಿದ್ದರಾಮಯ್ಯ ಅವ್ರ ಕಂಪನಿ. ಉಲ್ಟಾ ಇಟ್ರು ಅವರು. ಅಂದ್ರೆ ಇವರಿಗೆ ಉಲ್ಟಾ ಮಾಡಿ ಒಂದು ಪಿಕ್ಚರ್ ಅನ್ನು ಬಿಟ್ಟು ಹನಿ ಟ್ರಾಪ್ ಅಂತ ಹೇಳಿ. ಅದಾಗ್ತಾ ಇದ್ದಂಗೆ ಎಲ್ಲಿ ತನ್ನ ಬುಡಕ್ಕೆ ಬರುತ್ತೆ ಅಂತ ಹೇಳಿ ನಿನ್ನೆ ದಿನ ಇದೇ ಮಹಾನಾಯಕರು ಏನ್ ಮಾತಾಡಿದ್ರು, ಸಂವಿಧಾನದ ವಿರೋಧಿ ಹೇಳಿಕೆಯನ್ನ ಕೊಟ್ರು. ಇವತ್ತು ಹನಿ ಟ್ರಾಪ್ ಪಿಕ್ಚರ್ ಹೋಗ್ಬಿಡ್ತು. ಇವತ್ತು ನಡೀತಾ ಇರೋದು ಯಾವ ಪಿಕ್ಚರು? ಸಂವಿಧಾನ ವಿರೋಧಿ. ಅಂದ್ರೆ ಒಟ್ಟಾರೆ ಈ ಕಾಂಗ್ರೆಸ್ನವರ ಧೋರಣೆ ಏನಿದೆ ಅಂದ್ರೆ, ಈ 5 ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಆಗಲ್ಲ ಹೇಳ್ತಕ್ಕಂಥ ಅವ್ರಿಗೆ ಗೊತ್ತಿರೋದ್ರಿಂದಾಗಿ ಸಂಪೂರ್ಣ 5 ವರ್ಷ ಇದೇ ರೀತಿಯ ಒಂದಷ್ಟು ಪಿಕ್ಚರ್ಗಳನ್ನ ತೆರೆಗೆ ಬಿಟ್ಟು ಸಾರ್ವಜನಿಕವಾಗಿ ಇದೇ ರೀತಿಯ ಚರ್ಚೆಗಳಿರಬೇಕು, ತಾವು ಮಾತ್ರ ಅಧಿಕಾರದಲ್ಲಿ ಮುಂದುವರಿಬೇಕು. ಇದು ಕಾಂಗ್ರೆಸ್ ಪಕ್ಷದ ಒಂದು ಧೋರಣೆ.
ಕಾಂಗ್ರೆಸ್ಸಿಗರು ದೇಶ ವಿರೋಧಿಗಳು, ಕಾಂಗ್ರೆಸ್ಸಿಗರು ದಲಿತ ವಿರೋಧಿಗಳು.
ಕಾಂಗ್ರೆಸ್ಸಿಗರು ಸಂವಿಧಾನ ವಿರೋಧಿಗಳು. ಈ ಮೂರು ಅಂಶದ ಆಧಾರದ ಮೇಲೆ ನಿನ್ನೆ ತಡರಾತ್ರಿ ಉಪಮುಖ್ಯಮಂತ್ರಿ ಸ್ಥಾನದ ಮದ ಏರಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಏನ್ ಹೇಳಿದ್ರು ನಡೆಯುತ್ತೆ ಅಂತ ಹೇಳಿ ಬಾಯಿ ಚಪಲಕ್ಕೆ ಮಾತನಾಡೋ ಅಭ್ಯಾಸ ಶುರು ಮಾಡಿದ್ದಾರೆ. ಯಾರೋ ಹಲೋ ಅಂತಾರಂತೆ, ಆ ಕಡೆಯಿಂದ ಇನ್ನೊಬ್ರು ಹಲೋ ಅಂತಾರಂತೆ.
ಆಫ್ ಮಾಡಿ, ತೋರಿಸ್ತೀನಿ, ಆಫ್ ಮಾಡಿ ನೀವು. ಮತ್ತೆ ಚಾರ್ಜ್ ಬಂದಾಗಿ
ಈತ ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಅನ್ನೋದನ್ನ ಮರೆತು ತನ್ನ ಸಂಪುಟದ ಸಹೋದ್ಯೋಗಿ ತನ್ನ ಕುರ್ಚಿ ಆಸೆಯಿಂದಾಗಿ ಹನಿ ಟ್ರಾಪ್ ಕಹಾನಿಯ ಪ್ರಧಾನ ಸೂತ್ರಧಾರಿ ಅಂತ ಹೇಳಿ ವಿಧಾನಸಭೆಯ ಒಳಗೆ ಅವರದ್ದೇ ಪಕ್ಷದ ಮಂತ್ರಿ ಮಾತನಾಡ್ತಾ ಇದ್ದಾರೆ.
ಮತ್ತೆ ಚಾರ್ಜ್ ಬಂದಾಗಿ 50%
ಮುನಿರತ್ನ ಹೇಳಿದ್ದಾರೆ, ಹನಿ ಟ್ರಾಪ್ ನ ಹಿಂದಿರ್ತಕ್ಕಂತ ನಿರ್ಮಾಪಕ ನಿರ್ದೇಶಕ ಯಾರು, ತನಿಖೆ ಆಗ್ಬೇಕು, ಬಯಲಿಗೆಳಿಬೇಕು ಅಂತ ಹೇಳಿ ಈ ರೀತಿಯ ಬಾಯಿ ಚಪಲದ ಮಾತುಗಳ ಮುಖಾಂತರ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.